నేను బాగా తిట్టించుకొని బిఎండబ్ల్యూ కొనిండా. ನಾನು ಎಮ್ ಎಲ್ ಎ ಆದರೂ ಆಗಿದ್ದೀನ ಬೈಸ್ಕೊಂಡು, ಮುಂಚೆ ಇನ್ಸ್ಟಿಟ್ಯೂಟ್ ಕಟ್ಟಿಂಡ, ನಾ ಕಂಪ್ನಿ ಏಯ್ಟ್ ಹಂಡ್ರೆಡ್ ಕ್ರೋರ್ಸ್ ಎವ್ಯಾಲ್ಯೂಯೇಷನ್ ಕೆತ್ಕೊಂಡು ಪೋಯಿಂಡ. ಬೈಸ್ಕೊಂಡ್ರೇನೆ ಬೆಳೆಯೋದು. ಇದನ್ನ ಎಲ್ರಿಗೂ ಹೇಳ್ಕೊಟ್ರೆ ಎಲ್ಲರೂ ಬೈಸ್ಕೊಂತಾರೆ, ಅದಕ್ಕೆ ತಿಟ್ಟಿಸ್ಕೊಂಟೆ ಪೆರಗ್ತಾರಂತೆ.
ನಿಮ್ ಬಗ್ಗೆ Bad Comments ಮಾಡ್ತಾ ಇದ್ರಲ್ಲ ಫೇಸ್ಬುಕ್, ವಾಟ್ಸಪ್, ಅಂಥವ್ರಿಗೆ ಯಾವ ಥರ ಕ್ರಮ ತಗೋ?
ಕೇಳಿದ
ಅಲ್ಲ, ಹಂಗೆ ಮಾಡಿ ಮಾಡಿ ಎಮ್ ಎಲ್ ಎ ಮಾಡಿದ್ರು, ಈಗ ಮಿನಿಸ್ಟ್ರ್ ಮಾಡ್ತಾರೆ, ಇನ್ನೂ ಜಾಸ್ತಿ ಮಾಡಲಿ, ನೋಡೋಣ ಏನಾಗುತ್ತೆ.
ಬೆಳೀತಾ ಇದ್ರೆ Bad Comments ಬರುತ್ತೆ ಅಂತ, ಬೆಳೀತಾ ಇದ್ರೆ Bad Comment ಹಾಕೋದು ಶುರು ಮಾಡ್ತಾರೆ ಅಂತ.
ಆ ಈಗ ಇಲ್ಲಿರೋ ತುಂಬ ಜನಕ್ಕೆ Bad Comment ಹಾಕಿಲ್ಲ ಅಲ್ವಾ, ಕಡ್ದು ಕಟ್ಟೆ ಹಾಕಿದ್ದೀರಾ ಅಲ್ಲ. ನಾನು ಎಮ್ ಎಲ್ ಎ ಆದರೂ ಆಗಿದ್ದೀನ ಬೈಸ್ಕೊಂಡು ಅಲ್ವಾ. ಈಗ ತುಂಬ ಜನ ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಹುಡುಗರು ಹೊಗಳಿಸ್ಕೊಂಡಿದ್ದೀರಲ್ಲ ಲೈಫಲ್ಲಿ, ಚಿನ್ನ ರನ್ನ ಬಂಗಾರು ಅಂತ ಹೊಗಳಿಸ್ಕೊಂಡಿದ್ದೀರಲ್ಲ, ಇ ಎಮ್ ಐ ಕಟ್ಟಕ್ಕಾಯ್ತಾ ಅಂದೆ ಒಂದ್ಶತ್ಲನ್ನ ಆಯ್ತಾ ಅಂದ, ಯಾಪದನ್ನ ಹೋಗಿ ಇಂಟರ್ನ್ಯಾಷನಲ್ ಟ್ರಿಪ್ ಯಾಕೈತಾ ಅಂದ, ಹೋಗಿ ಮುಂಚೆ ಇಲ್ಲಿ ಕಟ್ಕೊಳಕೈತಾ ಅಂದ, ಪುನಃ ಹೋಗಿ ಬಿ ಎಮ್ ಡಬ್ಲ್ಯೂ ಕೊನಕೈತಾ ಅಂದ. నేను బాగా తిట్టించుకొని బిఎండబ్ల్యూ కొనిండా, మంచి ఇన్స్టిట్యూట్ కట్టిండా, నా కంపెనీ ఎయిట్ హండ్రెడ్ క్రోర్స్ ఎవాల్యుయేషన్కి ఎత్తుకొని పోయిండా. ಬೈಸ್ಕೊಂಡ್ರೇನೆ ಬೆಳೆಯೋದು. ಇದನ್ನ ಎಲ್ರಿಗೂ ಹೇಳ್ಕೊಟ್ರೆ ಎಲ್ಲರೂ ಬೈಸ್ಕೊಂತಾರೆ, ಅದಕ್ಕೆ ತಿಟ್ಟಿಸ್ಕೊಂಟೆ ಪೆರಗ್ತಾರಂತೆ.
ಸೀರೆ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಜನ?
ಮುಂದಿನ ಇದಕ್ಕೆ ಕೊಡ್ತೀನಿ ಸರ್. ಸರ್ ಮೊನ್ನೆ ಏನಾಯಿತು, ಹದಿನೈದು ಸಾವಿರ ಸೀರೆ ಬಂದಿದೆ ಸರ್. ಆ್ಯಕ್ಚುಲಿ ಇಲ್ಲಿ ಸ್ಟಾಕ್ ಮಾಡಿದ್ದೀವಿ. ಹದಿನೈದು ಸಾವಿರ ಸೀರೆ ಕೊಟ್ಟು ಮಿಕ್ಕಿದ್ದೇನಾದರೂ ಕೊಡಲಿಲ್ಲ ಅಂದರೆ ತಪ್ಪು ಸಂದೇಶ. ನಾನೊಂದು ಊರು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಮತ್ತು ನಮ್ಮ ಹಿರಿಯರೆಲ್ಲ ಹಣ ಕೊಟ್ಟರೆ ಒಂದೇ ಸಲ ಕೊಡೋಣ ಅಂತ ಹೇಳಿದ್ರು. ಅದಕ್ಕೆ ಈಗ ಮುಂದಿನ ಹಬ್ಬಕ್ಕೆ ದೀಪಾವಳಿಗೆ ಕೊಡ್ತಾ ಇದ್ದೀನಿ ಸರ್.
ರಕ್ಷಾರಾಮಿ ಅವರು ನಿಮ್ಮನ್ನು ಉಳಿದಾರೆ ಸರ್, ಅವ್ರ ಕಾರ್ಯಚಟುವಟಿಕೆ ಚೆನ್ನಾಗಿದೆ, ಅವ್ರು ಇಲ್ಲದ ಕಡೆ ನಾವು ಹೋಗ್ತೀವಿ ಬೇರೆ ಕಡೆ ಈ ಲೋಕಸಭಾ ಕ್ಷೇತ್ರದಲ್ಲಿ.
ಭಾಳ ಖುಷಿ ಆಯಿತು ರಕ್ಷಾ ಅಣ್ಣಗೆ ನನ್ನ ಮೇಲೆ ಪ್ರೀತಿ ಇರೋದು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಬಯಸ್ತೀನಿ. ನಮ್ಮ ಸಮುದಾಯದ ಹುಡುಗ, ನಾವು ನಮ್ಮ ಬಲಿಜ ಸಮುದಾಯದವರು, ನಾವು ಆದರ್ಶವಾಗಿ ನೋಡೋದು ಎಮ್ ಎಸ್ ರಾಮಯ್ಯ ಕುಟುಂಬನ. ಆ ಕುಟುಂಬದ ಕುಡಿ ನನ್ನ ಬಗ್ಗೆ ನಾಲ್ಕು ಒಳ್ಳೆ ಮಾತು ಹೇಳಿದೆ, ಅದು ನನ್ನ ಸೌಭಾಗ್ಯ ಅಂತ ಭಾವಿಸ್ತೀನಿ ಸರ್. ಅವ್ರ ಆಶೀರ್ವಾದ ನನ್ನ ಮೇಲೆ ಇರಬೇಕು ಅಂತ ಬಯಸ್ತೀನಿ.